ಹಲೋ, ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಚಾನಲ್ ಓಪನ್ ಮಾಡಿ ಸುಮಾರು ವರ್ಷಗಳೇ ಕಳೆದೋಗಿದೆ, ಬಟ್ ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಕಂಟೆಂಟ್ ಏನೂ ಇರಲಿಲ್ಲ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಯಾವತ್ತೂ ವ್ಯೂವರ್ಸ್ ಒಟ್ಟಿಗೆ ಕಮ್ಯುನಿಕೇಟ್ ಮಾಡ್ಕೊಂಡು ಮಾಡಿರೋ ವೀಡಿಯೋಸ್ ಯಾವುದೂ ಇಲ್ಲ. ಸೊ ಇದು ನನ್ನ ಫಸ್ಟ್ ಕನ್ನಡ ವಿಡಿಯೋ. ಸೊ ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನಲ್ಲಿ ನಾನು 3 ಮಂತ್ಸ್ ಬ್ಯಾಕ್ ಪರ್ಚೇಸ್ ಮಾಡಿದ್ದ 2025 Pulsar 220F. So ಇದ್ರದ್ದೊಂದು ಸಣ್ಣದಾಗೊಂದು ಬೇಸಿಕ್ ರಿವ್ಯೂ ಮಾಡಿಬಿಡೋಣ ಅಂತಿದ್ದೀನಿ, 3 ಮಂತ್ ರಿವ್ಯೂ. ಸೊ ಬನ್ನಿ ಶುರು ಮಾಡೋಣ.
It's no longer the same. We need to get up. We need to get up. We need to get out of here. We need to get out of here. All we need to do is to get out of here. We need to get out of here. We need to get out of here. All we need to do, we need to get out.
ಅಂದರೆ ಬೇಸಿಕ್ ಔಟ್ಲೈನ್ ನೋಡಿದ್ರೆ ಸೇಮ್ 2007ರಲ್ಲಿ ಯಾವ ಥರ 220F ಬಂದಿತ್ತು ಅದೇ ಥರ ಇದೆ.
ಅಂದರೆ ನೀವು ಹತ್ತಿರದಿಂದ ಅಬ್ಸರ್ವ್ ಮಾಡಿದ್ರೆ ಚೇಂಜಸ್ ಗೊತ್ತಾಗುತ್ತೆ, ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತ. ಫಸ್ಟ್ ಚೇಂಜ್ ಅಂದರೆ ಇದು ಎಕ್ಸಾಸ್ಟ್ ಫುಲ್ ಬ್ಲ್ಯಾಕ್ಔಟ್ ಮಾಡಿದ್ದಾರೆ. ಹಳೆ ಹಳೆ ಪಲ್ಸರ್ಗಳಲ್ಲಿ ಸಿಲ್ವರ್ ಬರ್ತಿತ್ತು. ಮತ್ತು ಸ್ಟಿಕ್ಕರ್ಸು ಇಲ್ಲಿ 220 ಅಂತ ಬರ್ಕೊಂಡಿದೆ. ಮತ್ತು ಇಲ್ಲಿ ಸ್ವಲ್ಪ ಕಾರ್ಬನ್ ಫೈಬರ್ ಟಚಸ್ ಕೊಟ್ಟಿದ್ದಾರೆ. ಕಾರ್ಬನ್ ಫೈಬರ್ ಅಲ್ಲ, ಬಟ್ ಜಸ್ಟ್ ಫಿನಿಶಿಂಗ್ ಅಷ್ಟೇ. ಸೊ ಇಲ್ಲಿ ಬಂದು ಗ್ಲಾಸಿ ಇದೆ, ಈ ಕಡೆ ಮ್ಯಾಟ್ ಫಿನಿಶ್ ಬರುತ್ತೆ. ಮತ್ತು ಸಿಂಗಲ್ ಚಾನೆಲ್ ABS ಬರುತ್ತೆ ಫ್ರಂಟ್ ಮಾತ್ರ. ರಿಯರಲ್ಲಿ ರಿಯರ್ ABS ಇಲ್ಲ. Rear just wheel speed sensor ಇದೆ, ಆದರೆ ABS functionality ಇಲ್ಲ. ಮತ್ತು ಮೇಜರ್ ಅಪ್ಡೇಟ್ ಬಂದು ನಮ್ಮ ಇನ್ಸ್ಟ್ರೂಮೆಂಟ್ ಕಾನ್ಸೋಲ್. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ನ್ಯಾವಿಗೇಷನ್ ಕೂಡ ಇದೆ ಇವಾಗ, ನ್ಯಾವಿಗೇಷನ್ ಆ್ಯಂಡ್ ಬ್ಲೂಟೂತ್ ಕನೆಕ್ಟಿವಿಟಿ. ಹಾಗೆ ಹೊಸ ಚಾರ್ಜರ್ ಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಫಾಸ್ಟ್ ಚಾರ್ಜರ್ ಅಲ್ಲ, ಬಟ್ ಮ್ಯಾನೇಜ್ ಮಾಡ್ಬೋದು. ಹಾಗೆ ಕಾನ್ಸೋಲ್ ಸುತ್ತ ಒಂದು ಸಣ್ಣದಾಗಿ ಕಾರ್ಬನ್ ಫೈಬರ್ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇಲ್ಲೊಂದು ಹೊಸ ಮೋಡ್ ಬಟನ್ ಇದೆ. ಮತ್ತು ಟ್ಯಾಂಕ್ ಪ್ಯಾಡ್ಸು. ಮೇಜರಾಗಿ ಏನು ಅಷ್ಟೊಂದು ಗೊತ್ತಾಗಲ್ಲ, ಎಲ್ಲ ಹಳೆ OG Pulsar 220F ಹೇಗೆ ಬರ್ತಿತ್ತೋ ಅದೇ ಥರ ಇದೆ. ಸೊ ಇವಾಗ 3 ಮಂತ್ಸಲ್ಲಿ ಆಲ್ಮೋಸ್ಟ್ 4000 ಕಿಲೋಮೀಟರ್ಸ್ ರನ್ ಆಗಿದೆ. ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಸೆಕೆಂಡ್ ಸರ್ವಿಸ್ ಬಂದು 4500ಗಿದೆ. ಸೊ ನಮ್ಮ 220Fದು ಹೈಲೈಟ್ ಏನಂದರೆ ಇದೊಂದು ಪ್ರಾಪರ್ ಟೂರಿಂಗ್ ಮೋಟರ್ ಸೈಕಲ್. ಇವಾಗಲೂ ಕೂಡ ಇವಾಗಿನ ಗಾಡಿಗಳಿಗೂ ಕಾಂಪಿಟೇಷನ್ ಕೊಡುತ್ತೆ ಪರ್ಫಾರ್ಮೆನ್ಸಲ್ಲಿ. ಬಾಟಮ್ ಎಂಡ್ ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿರಲ್ಲ, ಯಾಕಂದರೆ ಇದರ ಸ್ಪ್ರಾಕೆಟ್ ಸೆಟಪ್ ಬಂದು 14-36 ಬರುತ್ತೆ. ಅಂದರೆ ಫ್ರಂಟ್ ಸ್ಪ್ರಾಕೆಟ್ ಬಂದು 14, ಸೊ ರಿಯರ್ ಬಂದು 36. ಅಂದರೆ ತುಂಬ ಟಾಲ್ ರೇಷಿಯೋ ಬರುತ್ತೆ ಫೈನಲ್ ಡ್ರೈವು. ಸೊ Pulsar 150ದಾಗಲಿ 180ದಾಗಲಿ 39 38 ಸಮಥಿಂಗ್ ಬರುತ್ತೆ. ಸೊ ಅಂದರೆ sprocket size front, let's say ಫ್ರಂಟಲ್ಲಿ 14 ಇರುತ್ತೆ, ಬಟ್ ರಿಯರಲ್ಲಿ ನೀವು ಟೂತ್ ಕಡಿಮೆ ಮಾಡ್ಕೊಂಡು ಬಂದರೆ ನಿಮಗೆ ಟಾಪ್ ಸ್ಪೀಡ್ ಜಾಸ್ತಿ ಆಗುತ್ತೆ. ಅದೇ ಥರ ಇನಿಷಿಯಲ್ ಅಥವಾ ಬಾಟಮ್ ಎಂಡ್ ಸ್ವಲ್ಪ ಡ್ರಾಪ್ ಆಗುತ್ತೆ. ಸೊ ಇದು ಇದರ ಸ್ಪ್ರಾಕೆಟ್ ಸೆಟಪ್ ಇರೋದು ಟಾಪ್ ಸ್ಪೀಡ್ಗೋಸ್ಕರ. ಅಂದರೆ ಹೈವೇನಲ್ಲಿ ನೀವು all day 100 kilometers per hour ಇಟ್ಕೊಂಡು ಕೂತ್ಕೊಂಡ್ರು ಏನೂ ಸ್ಟ್ರೆಸ್ ಆಗಲ್ಲ ಇಂಜಿನ್ಗೆ, ನಿಮಗೂ ಕೂಡ ಸ್ಟ್ರೆಸ್ ಆಗಲ್ಲ. ಯಾಕಂದರೆ ಸೀಟಿಂಗ್ ಪಾಸ್ಚರ್ ಆಗಲಿ, ಹ್ಯಾಂಡಲ್ ಬಾರ್ ಸೆಟಪ್ ಆಗಲಿ ಅದೇ ಥರ ಇದೆ ಕಂಫರ್ಟೇಬಲ್ ಆಗಿ. ನೆಕ್ಸ್ಟ್ ಬಂದು ಇದರ ಬ್ರೇಕ್ಸ್ ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಮಾತ್ರ. ನನ್ನ ಪ್ರೀವಿಯಸ್ ಗಾಡಿ ಬಂದು RTR 200 ಇತ್ತು. ಸೊ ಅದರ ಬ್ರೇಕ್ ಸೈಜ್ ಮತ್ತು ಇದರ ಬ್ರೇಕ್ ಸೈಜ್ ಆಲ್ಮೋಸ್ಟ್ ಸೇಮ್ ಇದೆ. ಅದರಲ್ಲಿ ಪೆಟಲ್ ಡಿಸ್ಕ್ ಬರುತ್ತೆ, ಬಟ್ ಇದರಲ್ಲಿ ಆ ಥರ ಏನು ಫ್ಯಾನ್ಸಿಯಾಗಿ ಏನು ಕೊಡಲಿಲ್ಲ. ಹಳೆ ಪಲ್ಸರಲ್ಲಿ ಯಾವ ಥರ ಬರ್ತಿತ್ತು ಅದೇ ಥರ ಇದೆ. ಆದರೂ ಕೂಡ ಇದರ ಬ್ರೇಕ್ ಬೈಟ್ ಇರ್ಬೋದು, ತುಂಬ ಸುಪೀರಿಯರ್ ಆಗಿದೆ ನನ್ನ ಪ್ರೀವಿಯಸ್ ಬೈಕಿಗೆ ಕಂಪೇರ್ ಮಾಡಿದರೆ. ಸಿಂಗಲ್ ಚಾನೆಲ್ ABS, ಇದುವರೆಗೂ ABS kick in ಆಗೋ ಥರ ಏನೂ ಬ್ರೇಕಿಂಗ್ ಮಾಡಿಲ್ಲ. ಬಟ್ ಹೈವೇ ಸ್ಪೀಡ್ಸಲ್ಲಿ ಇದ್ದರೂ ಒಳ್ಳೆ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಇದೆ. ಇದರ ವೆಯ್ಟ್ ಬಂದು ಆಲ್ಮೋಸ್ಟ್ 160 ಬರುತ್ತೆ ವೆಟ್ ವೆಯ್ಟು. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಅನ್ನಿಸ್ತಂದರೆ, ಗಾಡಿ ಬಗ್ಗೆ ಓಡಿಸ್ತಾ ಓಡಿಸ್ತಾ ಏನಾಗುತ್ತಂದರೆ, ಈ ಓಡಿಸ್ತಾ ಓಡಿಸ್ತಾ ಈ ಫೇರಿಂಗ್ ಸ್ವಲ್ಪ ವೈಬ್ರೇಷನ್ ಬರುತ್ತೆ ಮತ್ತು ವೈಸರು. ಸೊ ಅದಕ್ಕೆ ನಾನು ವೈಬ್ರೇಷನ್ ಡ್ಯಾಂಪರ್ ಮಾಡೋಕ್ಕೋಸ್ಕರ ಇಲ್ಲೊಂದು ರಬ್ಬರ್ದೊಂದು ಪೀಸ್ ಇಟ್ಟಿದ್ದೀನಿ. ಸೊ ಇದು ಸ್ವಲ್ಪ ಮ್ಯಾನೇಜ್ ಮಾಡ್ತಾಯಿದೆ. ಇಲ್ಲೊಂದು ರಬ್ಬರ್ ಪೀಸ್ ಇಟ್ಟಿದ್ದೀನಿ. ಹಾಗೆ ಜುಗಾಡ್ ಮಾಡ್ತಾ ಮಾಡ್ತಾ ಮ್ಯಾನೇಜ್ ಮಾಡ್ಕೋಬೋದು. ಮೈಲೇಜ್ ವಿಷಯಕ್ಕೆ ಬಂದರೆ ಆ್ಯಾವ್ರೇಜ್ ನಂಗೊಂದು 40-42 ಬರುತ್ತೆ ಹೈವೇನಲ್ಲಿ. ಸೊ ನೀವು ಯಾವ ಥರ ಸ್ಪೀಡ್ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೈಲೇಜು. ಸಿಟಿ ಒಳಗಡೆ 35 to 39 ಅನ್ಬೋದು, ಎಕ್ಸಾಕ್ಟ್ ಅಲ್ಲ, ಆ ರೇಂಜಲ್ಲಿ ವೇರಿ ಆಗ್ತಾ ಇರುತ್ತೆ. ಮತ್ತು ಸಸ್ಪೆನ್ಷನ್, ಸ್ಟಾಕ್ ಸಸ್ಪೆನ್ಷನ್ ಬಂದು ಇಲ್ಲಿರುತ್ತೆ, ಅಂದರೆ ತುಂಬ ಸಾಫ್ಟ್ ಇರುತ್ತೆ ಅದು. ಸೊ ಅದಕ್ಕೆ ನಾನು ಒಂದು ಸ್ಟೆಪ್ ಪ್ರೀಲೋಡ್ ಇನ್ಕ್ರೀಸ್ ಮಾಡಿದ್ದೀನಿ. ಸೊ ಅದೊಂದು ಸ್ವಲ್ಪ ಜಾಸ್ತಿ ಡಿಫ್ರೆನ್ಸ್ ಇದೆ ಫಸ್ಟ್ ಸ್ಟೆಪ್ಗೂ ಸೆಕೆಂಡ್ ಸ್ಟೆಪ್ಗೂ. ಸೊ ಇವಾಗ ಸ್ವಲ್ಪ ಸ್ಟಿಫ್ನೆಸ್ ಜಾಸ್ತಿನೇ ಅನ್ನಿಸ್ತಿದೆ ಸ್ಟಾಕ್ಗಿಂತ. ಪಿಲಿಯನ್ ಕರ್ಕೊಂಡು ಹೋಗೋದಾದರೆ ಸಾಫ್ಟ್ ಸೆಟ್ಟಿಂಗ್ ಆಗಲ್ಲ, ಯಾಕಂದರೆ ಬಾಟಮ್ ಔಟ್ ಆಗುತ್ತೆ ಫುಲ್ ಕಂಪ್ಲೀಟಾಗಿ. ಸೊ ಅದಕ್ಕೆ ಒಂದು ಸ್ಟೆಪ್ ಜಾಸ್ತಿ ಮಾಡಿದ್ದೀನಿ. ಲೈಟಿಂಗ್ ಸೆಟಪ್ ಬಂದು ಫುಲ್ ಹ್ಯಾಲೋಜನ್ ಸೆಟಪ್ ಇದೆ. ಎಲ್ಲೂ LEDನೇ ಬರೋಲ್ಲ, except rear tail light. Tail light ಮಾತ್ರ ನಿಮಗೆ LED ಬರುತ್ತೆ. ಸೊ LED OG Pulsar ಥರನೇ ಇದೆ. 2007ನಲ್ಲಿ ಯಾವ ಅಪ್ಡೇಟ್ ಬಿಟ್ಟಿದ್ರು ಅದೇ ಅಪ್ಡೇಟ್ ಪ್ರಕಾರ ಇದೆ. ನಿಮಗೀಗ ಎಕ್ಸಾಸ್ಟ್ ನೋಟ್ ಕೇಳಿಸ್ತೀನಿ. ಪಲ್ಸರ್ ಸೀರೀಸಲ್ಲಿ ಎಕ್ಸಾಸ್ಟ್ ನೋಟ್ ಅಷ್ಟೇನು ನಿಮಗೆ ಇಂಪ್ರೆಸಿವ್ ಅನ್ಸಲ್ಲ, ಯಾಕಂದರೆ ಆಲ್ಮೋಸ್ಟ್ ಸೈಲೆಂಟಾಗೇ ಇರುತ್ತೆ, ಜಾಸ್ತಿ ಬೀಟ್ಸ್ ಏನು ಅನಿಸಲ್ಲ. ಸೊ 220ನಲ್ಲಿ ನಿಮ್ಮ ಮೇನ್ ಹೈಲೈಟ್ ಏನಂದರೆ ಇಂಟೇಕ್ ನಾಯ್ಸು. ಇಂಟೇಕ್ ನಾಯ್ಸ್ ಅಂದರೆ ನೀವು ಯಾವಾಗ ಥ್ರಾಟಲ್ ಓಪನ್ ಮಾಡ್ತೀರಲ್ಲ ಆವಾಗ ಏರ್ ಹೆಂಗೆ ರಶ್ ಆಗುತ್ತೆ ಏರ್ ಬಾಕ್ಸ್ಗೆ, ಅಂದರೆ ಏರ್ ಫಿಲ್ಟರ್ ಇದೇ ಏರಿಯಾದಲ್ಲಿ ಬರುತ್ತೆ. ಸೊ ಅದು ಏರನ್ನು ತಗೊಳ್ತಾ ಇರಬೇಕಾದ್ರೆ ಒಂದು ಹೌಲ್ ಥರ ಬರುತ್ತೆ, ಅದು ಕೇಳಿಸಿದ್ರೇ ಚಂದ ನಿಮಗೆ. ಇವಾಗ ನಾನು ಹೇಳಿದ್ರೆ ಅರ್ಥ ಆಗಲ್ಲ. ಸೊ ಅದನ್ನು ಈ ಹೈವೇನಲ್ಲೇ ಕೇಳಿಸ್ತೀನಿ ನಿಮಗೆ. ಸೊ ಇದು ಬಂದು ಎಕ್ಸಾಸ್ಟ್ ನೋಟು.
ಸೊ ಆ ಇಂಟೇಕ್ ನಾಯ್ಸ್ ಇವಾಗ ಬರಲ್ಲ. ಎಂಜಿನ್ ಲೋಡಲ್ಲಿದ್ದಾಗ ಮಾತ್ರ ಅದು ಕೇಳಿಸೋದು. ಸೊ ಹೈವೇನಲ್ಲಿ ಹೋಗಬೇಕಾದ್ರೆ ನಾನು ಅದೊಂದು ರೆಕಾರ್ಡ್ ಮಾಡಿ ಹಾಕ್ತೀನಿ ವೀಡಿಯೋ. ನೆಕ್ಸ್ಟ್ ಏನಾದರೂ ಅಡ್ವೆಂಚರ್ಸ್, ರೈಡ್ಸ್ ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿ ತನಕ take care, thank you, bye bye.